ಫ್ರೆಂಡ್ಸ್, ಇವತ್ತು ನಾವು ಕಮಲಶಿಲೆ ದೇವಸ್ಥಾನದ ಒಂದು ಅದ್ಭುತ ತಿಳಿ ಸಾರನ್ನು ಮಾಡ್ತಾ ಇದ್ದೇವೆ. ಅಡುಗೆ ಹೇಗಿರಬೇಕಂದ್ರೆ ನಾವು ಕೈ ತೊಳೆದ ಮೇಲೆ ಕೂಡ ಪರಿಮಳ ಬರಬೇಕಂತೆ. ಇಲ್ಲಿ ಯಾವಾಗಲೂ ಮದುವೆ ಊಟ ಅಂತ ಹೇಳ್ತಾರೆ ಎಲ್ಲರೂ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಊಟ ಅಂತ. ಅದಕ್ಕೆ ನಾನು ಇವತ್ತು ಸಾರು ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕೆ ನಾನು 1 ಕಪ್ಪು ತೊಗರಿಬೇಳೆ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳಿಬೇಕು. ಒಂದು 3-4 ಸಲ ತೊಳೆದಾದ್ಮೇಲೆ ಅದಕ್ಕೆ 1 ಲೀಟ್ರ್ ನೀರು ಹಾಕಿ, ಆಮೇಲೆ ಸ್ವಲ್ಪ ಒಂದು ಅರ್ಧ ಚಮಚ ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 3 ವಿಸಿಲ್ ಬರಿಸಬೇಕು. ಅಂದರೆ ನಾವು ಇದರದ್ದು ಬೇಳೆದು ಏನು ಮಾಡೋದಿಲ್ಲ, ಬರೀ ನೀರು ಮಾತ್ರ ನಮಗೆ ಬೇಕಾದ್ದು. ಅಂದರೆ ಇದು ತಿಳಿ ಸಾರಲ್ವ, ಹಾಗೆ 3 ವಿಸಿಲ್ ಆಯ್ತು. ಇವಾಗ ನೋಡಿ, ಇವಾಗ ಅದಕ್ಕೆ ನಾನು 2 ಟೊಮೆಟೊ ತಗೊಂಡಿದ್ದೇನೆ, ಒಂದು 3 ಕಾಯಿ ಮೆಣಸು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಲಿಂಬೆ ಗಾತ್ರದ್ದು ಹುಣಸೆ ಹಣ್ಣು ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಬಿಸಿ ನೀರು ಹಾಕಿ ಅದರ ಪಲ್ಪ್ ಮಾತ್ರ ನಮಗೆ ಬೇಕಾದ್ದು. ಚೆನ್ನಾಗಿ ತೊಳೆದು ಅದು ಬಿಸಿ ನೀರು ಹಾಕಿದರೆ ಅದರ ಪಲ್ಪು ಬಿಟ್ಕೊಳ್ಳುತ್ತದೆ ನಮಗೆ. ಸಾಕು, ಒಂದು ಇಡೀ ಹಾಕಲಿಕ್ಕಿಲ್ಲ ನಾವು. ಆಮೇಲೆ ನೋಡಿ, ಒಂದು 7-8 ಕರಿಮೆಣಸು, ಆಮೇಲೆ ಒಂದು 2 ಚಮಚ ಸಾಸಿವೆ ತಗೊಂಡಿದ್ದೇನೆ. ಸಾಸಿವೆ ಅಂದರೆ ಅದು ಒಗ್ಗರಣೆಗೆ ಕೂಡ ಬೇಕಲ್ವ, ಹಾಗೆ. ಇದು ಎಷ್ಟು ಚೆನ್ನಾಗಿ ಆಗುತ್ತಂದರೆ, ನೀವು ಕಮಲಶಿಲೆಗೆ ಹೋಗಿದ್ದರೆ ಅದರ ಊಟ ಯಾರಾದರೂ ಮಾಡಿದ್ದೀರಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿರೋ ಒಂದು ಸಾರು ಇದು, ಅದ್ಭುತ ಸಾರು. ಇದರದ್ದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಯಾವುದಂದರೆ ತೆಂಗಿನ ಹಾಲು. ತೆಂಗಿನ ಹಾಲು ತೆಗೆಯೋದು ನೋಡಿ, ನಾನೊಂದು ಗಡಿ ತಗೊಂಡಿದ್ದೇನೆ ತೆಂಗಿನಕಾಯಿ ತೆಗೆದು ತುರಿದು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಸ್ವಲ್ಪ ನೀರು ಹಾಕಬೇಕು. ಅಂದರೆ ಉಪ್ಪು ಹಾಕಿದರೆ ಸ್ವಲ್ಪ ಅದರದ್ದು ಹಾಲು ಬೇಗ ಬಿಟ್ಕೊಳ್ಳುತ್ತಂತೆ. ಸ್ವಲ್ಪ ನೀರು ನೋಡಿ ಆಯ್ತು. ಇವಾಗ ಇದನ್ನು ನಾವು ಬಟ್ಟೆಯಲ್ಲಿ ಬೇಕಾದರೆ ಸೋಸ್ಬೋದು, ಇಲ್ಲ ಜಾಲರಿಯಲ್ಲಿ ಕೂಡ ಸೋಸ್ಬೋದು. ನಾನಿಲ್ಲಿ ಇದರಲ್ಲಿ ಸೋಸ್ತಾ ಇದ್ದೇನೆ ಪಾತ್ರೆಯಲ್ಲಿ. 1 ಕಪ್ಪಷ್ಟು ಹಾಲು ಬೇಕು, ಸ್ವಲ್ಪ ದಪ್ಪಗೆ ಇರಲಿ, ನೀವು ನೀರು ಹಾಕೋದು ಬೇಡ, ಅದಕ್ಕಿಂತ ಕಡಿಮೆ ಆದರೂ ಪರವಾಗಿಲ್ಲ. ನೋಡಿ, ನಮ್ಮದು ಇವಾಗ ಬೇಳೆ ಬೆಂದಿದೆ. ಇದರದ್ದು ನೀರು ಮಾತ್ರ ಬೇಕಾದ್ದು. ಇವಾಗ ಅದನ್ನು ಕೂಡ ನಾವು ಸೋಸ್ಕೊಳ್ಬೇಕು. ಅದರಲ್ಲೇ ಸೋಸ್ತಾ ಇದ್ದೀನಿ ನಾನು. ಅಂದರೆ ಅದು ಬೇಳೆಯನ್ನು ನೀವು ಬೇಕಾದರೆ ಪದಾರ್ಥಕ್ಕೆಲ್ಲ ಹಾಕ್ಬೋದು, ಬೇರೆ ಏನಾದರೂ ಸಾಂಬಾರಿಗೆಲ್ಲ ಹಾಕ್ಬೋದು. ನೋಡಿ, ಇದು ನೀರು ಮಾತ್ರ. ಈ ನೀರಿಗೆ ನಾವು ಟೊಮೆಟೊ ಮತ್ತು ಕಾಯಿ ಮೆಣಸನ್ನು ಹಾಕಿ ಕುದಿ ಬರಿಸಬೇಕು. ಟೊಮೆಟೊ ಎಲ್ಲ ಬೇಯಬೇಕು ಚೆನ್ನಾಗಿ. ಅದು ಬೇಯುವಷ್ಟು ಹೊತ್ತಿಗೆ ನಾವೊಂದು ಮಸಾಲೆ ರೆಡಿ ಮಾಡುವ. ಇಲ್ಲಿ ನೋಡಿ, 1 ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಇದು ಸ್ವಲ್ಪ ಜಾಸ್ತಿ ಆಯಿತು ಎಣ್ಣೆ, ದಯವಿಟ್ಟು ಅಷ್ಟು ಹಾಕಬೇಡಿ. ಆಮೇಲೆ ಒಂದು 5 ಒಣಮೆಣಸು ಹಾಕ್ಕೊಂಡಿದ್ದೇನೆ. ಹಾಗೆ 2 ಚಮಚ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸಾರಿ, ಸ್ವಲ್ಪ ಇದಾಗುವಾಗ 1 ಚಮಚ ಮೆಂತ್ಯ ಹಾಕ್ತಾಯಿದ್ದೀನಿ. ಹಾಗೆ ಆಮೇಲೆ 2 ಚಮಚ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ ನಾನು. ಇದರೊಟ್ಟಿಗೆ ನೀವು ಕರಿಮೆಣಸು ಮತ್ತು ಸಾಸಿವೆ ಕೂಡ ಹಾಕೊಳ್ಳಿ, ಅದು ಸ್ಕಿಪ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಆ್ಯಕ್ಚುಲಿ ನಾವು ಕೊತ್ತಂಬರಿದ್ದು ಅರ್ಧ ತಗೊಳ್ಳೋದು, ಆದರೆ ಇಲ್ಲಿ ಸೇಮ್ ಪ್ರಪೋರ್ಷನ್ ತಗೊಂಡಿದ್ದಾರೆ, ಅದರಿಂದ ಅದನ್ನೇ ಹಾಕ್ತಾಯಿದ್ದೀನಿ. ಆಮೇಲೆ ಕರಿಬೇವು ಹಾಕಿದರೆ ಆಯಿತು. ಇವಾಗ ಇದು ಸ್ವಲ್ಪ ಆರಿದ ಮೇಲೆ ಇದನ್ನು ತರಿ ತರಿಯಾಗಿ, ಜಾಸ್ತಿ ಇದು ಮಾಡುವುದು ಬೇಡ, ಹಾಗೆ ತರಿ ತರಿ ಕೂಡ ಅಲ್ಲ, ಸ್ವಲ್ಪ ಮೀಡಿಯಮ್ ಇದರಲ್ಲಿ ಹಾಕಬೇಕು. ಇದು ಗ್ರೈಂಡ್ ಮಾಡಿದರೆ ಆಯಿತು. ಇವಾಗ ನಾವು ಅದಕ್ಕೆ ಇದು ಹಾಕಿಲ್ಲ ಅಲ್ಲ, ಹಿಂಗು ಹಾಕಿಲ್ಲ. ಆ ಹಿಂಗಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ನೀರು ಮಾಡಬೇಕು. ಇವಾಗ ನಮ್ಮದು ಇಲ್ಲಿ ಟೊಮೆಟೊ ಬೇಯ್ತಾ ಇದೆಯಲ್ಲ, ಅದಕ್ಕೆ ಹಾಕುವುದು ಅಷ್ಟೇ. ಹಿಂಗೆ ಹಾಕ್ತಾಯಿದ್ದೀನಿ. ಹಾಗೆ ಹುಣಸೆ ರಸ ಕೂಡ ಹಾಕ್ತಾಯಿದ್ದೀನಿ ಇವಾಗಲೇ.
ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಇದು ಚೆನ್ನಾಗಿ ಕುದಿ ಬರ್ತಾ ಇದೆಯಲ್ಲ, ಇವಾಗ ಹಾಲು ಕೂಡ ಹಾಕೋಬೋದು. ತೆಂಗಿನ ಹಾಲು ಹಾಕ್ತಾ ಇದ್ದೀನಿ ನಾನು. ಸರಿ, ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ಬೋದು, ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲ ಅದು ಆಪ್ಷನಲ್ಲು. ಒಂದು ಚಮಚ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಟೆಂಪ್ಲಲ್ಲೆಲ್ಲ ಜಾಸ್ತಿ ಸಾರಿಗೆಲ್ಲ ಎಣ್ಣೆ ಹಾಕ್ತಾರೆ, ಅದು ಕೂಡ ತುಂಬ ಟೇಸ್ಟ್ ಕೊಡುತ್ತೆ. ಇವಾಗ ನಾನು ಹಾಲು ಕೂಡ ಹಾಕ್ತಾಯಿದ್ದೀನಿ. ತೆಂಗಿನ ಹಾಲಿನೊಟ್ಟಿಗೆ ಹಾಗೆ ಮಸಾಲೆ ನಾವು ಮಾಡಿದ್ದೇವಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೊಂದು ಕುದಿ ಬಂದರೆ ಸಾಕು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಮುಚ್ಚಳ ಮುಚ್ಚಿದರೆ ಆಯಿತು. ಆಮೇಲೆ ಅದಕ್ಕೊಂದು ಒಗ್ಗರಣೆ ಕೊಡೋದಷ್ಟೇ. ನೋಡಿ, ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ, ಹಾಗೆ ಮುಚ್ತಾ ಇದ್ದೇನೆ. ಇವಾಗ ನಾವು ಒಂದು ಒಗ್ಗರಣೆ ಕೊಡುವ. ಒಗ್ಗರಣೆಗೆ ಒಂದು ಚಮಚ ಎಣ್ಣೆ, ಆಮೇಲೆ 2 ಒಣಮೆಣಸು, ಹಿಂಗು, ಆಮೇಲೆ ಮಸ್ಟರ್ಡ್ ಸೀಡ್ಸ್ ಅಂದರೆ ಸಾಸಿವೆ, ಮತ್ತು ಸ್ವಲ್ಪ ಕರಿಬೇವು ಹಾಕಿ ಇವಾಗ ಹಿಂಗೆ ಹಾಕ್ತಾಯಿದ್ದೀನಿ. ಇನ್ನು ಕರಿಬೇವು ಹಾಕಿ ಅದಕ್ಕೆ ಹಾಕಿದರೆ ಆಯಿತು. ಅಲ್ಲಿಗೆ ನಮ್ಮದು Tilisaru ರೆಡಿ ಆಯಿತು. ದೇವಸ್ಥಾನದ ಶೈಲಿಯಲ್ಲಿ ಆಗಿದೆ. ನೀವು ಬೇಕಾದರೆ ಮಾಡಿ ನೋಡಿ. ಯಾರಾದರೂ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಅಲ್ಲಿಯ ಊಟ ಅಂದರೆ ಅಷ್ಟು ಚೆನ್ನಾಗಿರುತ್ತದೆ. ನಾನು ಹೋಗಿಲ್ಲ, ಇನ್ನೊಮ್ಮೆ ಹೋಗಬೇಕು. ಹೋದ್ಮೇಲೆ ಪುನಃ ಪುನಃ ಒಮ್ಮೆ ದೇವಸ್ಥಾನದ ಬಗ್ಗೆ ಕೂಡ ಹೇಳ್ತೇನೆ.
ನಮಸ್ಕಾರ, ನವೀನ್ ಪಾಟೀಲ್ ನಿಕ್ಲೇಡ್ ದಾತಿನ ಕುಸಲ್ ದರಸೆ NJ Hegde Creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐಕೆತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.